ಶಾಸಕ ಬಿಪಿ ಹರೀಶ್ ಅವರದ್ದು ಉತ್ತರನ ಪೌರುಷ ಒಲೆ ಮುಂದೆ ಎಂಬಂತೆ ಎಂದು ಮಾಜಿ ಸಚಿವ ಎಂಪಿ Renukacharya ವಾಗ್ದಾಳಿ ನಡೆಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಪಿ ಹರೀಶ್ ಯಾವ ಕಾರ್ಯಕಾರಿಣಿಯಲ್ಲೂ ಏನೂ ಮಾತನಾಡಿಲ್ಲ. ನಾವು ಬೆಳಗ್ಗೆಯಿಂದ ಸಂಜೆಯವರೆಗೂ ಕಾರ್ಯಕಾರಿಣಿ ಸಭೆಯಲ್ಲಿ ಇದ್ದೆವು ಎಂದರು. ನಮಗೆ ಎಷ್ಟೇ ನೋವು ಇದ್ದರೂ ನಾವು ಲೋಕಸಭಾ ಚುನಾವಣೆಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇವೆ. ಆದರೆ ಲೋಕಸಭೆ ಚುನಾವಣೆಯಲ್ಲಿ ಅವರ ಸೋಲಿಗೆ ಅವರ ಸ್ವಯಂಕೃತ ಅಪರಾಧಗಳೇ ಕಾರಣ ಎಂದರು.
ಉತ್ತರ ಪೌರುಷ ಒಲೆ ಮುಂದೆ ಅಂತಾರಲ್ಲ, ಉತ್ತರ ಪೌರುಷ ಒಲೆ ಮುಂದೆ ಅಂತಾರಲ್ಲ, ಉತ್ತರ ಪೌರುಷ ಒಲೆ ಮುಂದೆ ಅಂತಾರಲ್ಲ. ನೋಡಿ, ನಾವು ನಮ್ಮ ಅಮಿತ್ ಶಾರವರು, ಜೆ ಪಿ ನಡ್ಡಾರವರ, ಸನ್ಮಾನ್ಯ ಯಡಿಯೂರಪ್ಪನವರ, ವಿಜಯೇಂದ್ರವರ ಮತ್ತು ಪ್ರಹ್ಲಾದ್ ಜೋಶಿಯವರ ಮತ್ತು ರಾಧಾ ಅಗರ್ವಾಲ್ ಅವರ ಮಾತುಗಳಿಗೆ ನಮಗೆ ಎಷ್ಟೇ ನೋವಿದ್ರು ಆ ನೋವನ್ನು ತೋರಿಸಿಕೊಳ್ಳದೆ, ಆ ಎಷ್ಟೇ ನೋವಿದ್ರು ನುಂಗಿಕೊಂಡು ಪ್ರಾಮಾಣಿಕವಾಗಿ ಲೋಕಸಭೆ ಚುನಾವಣೆಯಲ್ಲಿ ಕೆಲಸ ಮಾಡಿದ್ವಿ. ಈ ಸೋಲಿಗೆ ನಾವ್ಯಾರು ಕಾರಣ ಅಲ್ಲ, ಸ್ವಯಂಕೃತ ಅಪರಾಧ. ಧನ್ಯವಾದಗಳು.